ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇವತ್ತಿಗೆ ಮಾಲಾಧಾರಣ ಮಾಡಿ 17 ದಿನ ಆರಂಭ. ಇವಾಗ ಗಂಗೆ ಸ್ನಾನ ಮಾಡ್ಕೊಂಡು ಇವಾಗ ಭಸ್ಮ ಹಚ್ಕೊಂಡು ಸೀದಾ ಅಯ್ಯಪ್ಪ ಸ್ವಾಮಿ ಹೋಗೋದು. ಸ್ವಾಮಿ ಶರಣ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇವತ್ತಿಗೆ ಮಾಲಾಧಾರಣ ಮಾಡಿ 17ನೇ ದಿನ ಆರಂಭ. ತುಂಬ ಖುಷಿ ಆಗ್ತಿದೆ. ದಿನನಿತ್ಯವಾಗಿ ಒಂದು ದಿನದಿಂದ ಒಂದು ದಿನ ನಾವು ಅಯ್ಯಪ್ಪ ಸ್ವಾಮಿ ವ್ರತದಲ್ಲಿ ಪಾಲ್ಗೊಂಡು ತುಂಬ ಖುಷಿ ಆಗ್ತದೆ. ಸದಾಕಾಲ ಹೀಗೆ ನಮ್ಮ ಜೀವ ಇರುವವರೆಗೂ, ಸೂರ್ಯ ಚಂದ್ರ ಇರುವವರೆಗೂ ಅಯ್ಯಪ್ಪ ಸ್ವಾಮಿ ಭಕ್ತರು ಕಡಿಮೆ ಆಗಲ್ಲ. ಅಯ್ಯಪ್ಪ ಸ್ವಾಮಿ ಮೇಲಿರುವಂಥ ಭಕ್ತಿನ ಯಾವತ್ತೂ ಕಡಿಮೆ ಆಗಲ್ಲ. ಎಲ್ಲರಿಗೂ ಒಳ್ಳೆಯದಾಗಲಿ. ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ, ಸ್ವಾಮಿಯೇ ಶರಣಮಯ್ಯಪ್ಪ. ಸನ್ನಿಧಿಯಿಂದ ಬಂದ ತಕ್ಷಣ ಮನೆಗೆ ಹೋಗಿ ಮನೆಯಲ್ಲಿ ಗಣಪತಿ ಪೂಜೆ ಮಾಡ್ಕೊಂಡು ಇವಾಗ ಆಫೀಸ್ ಕಡೆ ಹೋಗ್ತಾ ಇದ್ದೀನಿ. ತುಂಬ ಖುಷಿ ಆಗ್ತದೆ. ಇವತ್ತಿಗೆ ಮಾಲಾಧಾರಣ ಮಾಡಿ 17 ದಿನ ನಾವು ಮಾಡ್ತಕ್ಕಂಥ ಕೆಲಸ ಎಲ್ಲ ಶ್ರದ್ಧೆಯಿಂದ ಮಾಡಿದ್ರೆ ಅಯ್ಯಪ್ಪ ಸ್ವಾಮಿ ಯಾವುದೋ ರೂಪದಲ್ಲಿ ನಮ್ಗೆ ಒಳ್ಳೇದು ಮಾಡ್ತಾರೆ, ಮಾಡೇ ಮಾಡ್ತಾರೆ. ಎಲ್ಲರಿಗೂ ಒಳ್ಳೇದಾಗಲಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇವಾಗ ನಾನು ಆಫೀಸ್ ಕಡೆ ಹೋಗ್ತಾ ಇದ್ದೀನಿ. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ಸನ್ನಿಧಿ ಕಡೆ ಹೋಗ್ತೀನಿ. ನನ್ನ ಬೈಕು ಹರೀಶ್ ಸ್ವಾಮಿಗಳು ತೊಗೊಂಡಿದ್ದಾರೆ, ಅದಕ್ಕೆ ಸ್ವಾಮಿ ಶರಣಮಯ್ಯಪ್ಪ. ಎಷ್ಟು ದಿನ ಆಯಿತು? 17 ದಿನದ ನಂತರ ನಾವು ಅವ್ರ ಗಾಡಿ ಹತ್ತಿದ್ದೀವಿ.
ಆತ್ರ 17 ದಿವಸ ಬಂದ.
17 ದಿನ ಆಯ್ತಲ್ಲ ಸ್ವಾಮಿಗಳು ಇವತ್ತಿಗೆ. ಇವರೇ ನೋಡ್ರಿ ನಮ್ಮ ಮಾಂತೇಶ ಸ್ವಾಮಿಗಳು ನಮ್ಮನ್ನು ಕರೆಯಕ್ಕೆ ಬಂದಾರ ಇವರು.
ನಮಸ್ಕಾರ ಸ್ವಾಮಿ.
ಮಾಂತೇಶ ಸ್ವಾಮಿಗಳು ಇವರು, ಮಾಂತೇಶ ಸ್ವಾಮಿಗಳು ನೀವು, ಮಾಂತೇಶ ಸ್ವಾಮಿಗಳ ಇವರು ನಮ್ಮ ಮಾಂತೇಶ ಸ್ವಾಮಿ ನಮ್ಮನ್ನು ಕರೆಯಕ್ಕೆ ಬಂದಾರ. ಅವ್ರು ನಮ್ಮ ಜಸ್ಟ್ ಬಿಟ್ಟು ಹೋದ್ರು ಮಾಂತೇಶ ಸ್ವಾಮಿಗಳು ಅವರು. ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ನಮ್ಮ ಸ್ವಾಮಿಗಳು ಇದು ನಮ್ಮ ಮಾಂತೇಶ ಸ್ವಾಮಿಗಳು ಗಾಡಿ ಹೈಟ್ ಆಗೈತೆ ಅಂತ ಅನ್ನತ್ತಾರ. ನಾವು ಸೀಟ್ ಫುಲ್ ಹೈಟ್ ಮಾಡಿಸ್ಬಿಟ್ಟಿವಿ ಗಾಡಿ. ತುಂಬ ಟ್ರಾಫಿಕ್ ಐತೆ ಸ್ವಾಮಿಗಳಲ್ಲೇ ನೋಡ್ರಿ, ಯಾವ ಟ್ರಾಫಿಕ್ ಆಗೈತೆ. ಸ್ವಾಮಿ ಶರಣಮಯ್ಯ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ಇವಾಗೆಲ್ಲ ಗಂಗಾ ಸ್ನಾನ ಆಯಿತು. ಇವಾಗ ಅಯ್ಯಪ್ಪನ ದರ್ಶನ ಮಾಡಿಕೊಂಡು ಅಲ್ಲಿ ಪ್ರವಚನ ಮತ್ತು ಭಜನೆ ನಡೀತಾ ಇದೆ. ಇವಾಗ ಅಲ್ಲಿ ಹೋಗೋದು. ಓಂ ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ. ನಮ್ಮ ನೋಡೋಕ್ಕೆ ಶಬೀರ್ ಸ್ವಾಮಿಗಳು ಬಂದಿದ್ದಾರೆ. ಶಬೀರ್ ಸ್ವಾಮಿಗಳೇ, ಏ ಸ್ವಾಮಿಗಳೇ, ಶಬೀರ್ ಸ್ವಾಮಿ, ನಮ್ಮ ಶಬೀರ್ ವಕೀಲ ಸ್ವಾಮಿಗಳು ನಮಗೆ ಹಣ್ಣು ತೊಗೊಂಬಂದು ಕೊಡಕ್ಕೆ ಬಂದಾರೆ. ಸ್ವಾಮಿ ಶರಣಮಯ್ಯಪ್ಪ. ಎಷ್ಟು ಅಯ್ಯಪ್ಪ ಇದಿಷ್ಟೆಲ್ಲ ಹಣ್ಣು, ಹೊಸ ಬೈಕ್ ತಂದ್ರೆ ಅದಕ್ಕೋಸ್ಕರ ನಮಗೆ ಹಣ್ಣು ಫಲ. ನಾವು ಉಪವಾಸ ಇರ್ತೀವಿ ಅಂತ ನಮಗೆ ನಮ್ಮ ಶಬೀರ್ ಸ್ವಾಮಿಗಳು ತಂದು ಕೊಟ್ಟಿದ್ದಾರೆ. ಸ್ವಾಮಿಗಳು ಏನು ಇಷ್ಟೆಲ್ಲ ತಂದಿರಿ? ಒಬ್ಬರಿಗೆ ತಂದಿರೋ ಏನು ಅಯ್ಯಪ್ಪಗೆ ತಂದಿರೋ?
ನೀವು ಹೆಂಗ್ ಸ್ವಲ್ಪ ದೇವ್ರ ಆಶೀರ್ವಾದ ನಮಗೂ.
ಏ ಇರ್ತೈತಿ, ನಮ್ಮ ಅಯ್ಯಪ್ಪ ಸ್ವಾಮಿ ಆಶೀರ್ವಾದ ಎಲ್ಲರಿಗೂ ಇರ್ತೈತಿ, ಎಲ್ಲರ ಜೊತೆ ಇರ್ತೈತಿ. ಬರೋಣ ಸ್ವಾಮಿಗಳು.